ಎಲ್ಲರಿಗೂ ಜೈ ಜಿನೇಂದ್ರ. ನನ್ನ ಹೆಸರು Pranavi Akshay Kaddu. ನಾನು ಮೂರನೇ ತರಗತಿನಲ್ಲಿ ಓದುತ್ತಿದ್ದೇನೆ. ಇವತ್ತು ನಾನು ಭಗವಾನ್ ಸಂಭವನಾಥರ ಬಗ್ಗೆ ಒಂದೆರಡು ಮಾತುಗಳನ್ನು ಮಾತಾಡುತ್ತೇನೆ. ಭಗವಾನ್ ಸಂಭವನಾಥರು ಜೈನ ಧರ್ಮದ ವರ್ತಮಾನ ಅವಸರ್ಪಿಣಿ ಕಾಲದ ಮೂರನೇ ತೀರ್ಥಂಕರಾಗಿದ್ದಾರೆ. ಅವರ ಚಿಹ್ನೆ ಕುದುರೆ. ಅವರ ಯಕ್ಷ ತ್ರಿಮುಖದೇವ ಮತ್ತು ಅವರ ಯಕ್ಷಿಣಿ ಪ್ರಜ್ಞಾಪ್ತಿ. ಅವರ ಜನ್ಮ ಕಾರ್ತಿಕ ಶುಕ್ಲ ಷಷ್ಠಿ ದಿನ ಹುಣ್ಣಿಮೆ ದಿನ ಶ್ರಾವಸ್ತಿ ನಗರದಲ್ಲಿ ಇಕ್ಷ್ವಾಕು ವಂಶದಲ್ಲಿ ಆಯಿತು. ಅವರ ತಂದೆ ಹೆಸರು ಜಿತಾರಿ ರಾಜ ಮತ್ತು ಅವರ ತಾಯಿ ಹೆಸರು ಸುಷೇಣಾದೇವಿ. ಅವರ ಮೈಬಣ್ಣ ಸುವರ್ಣ. ಅವರ ಆಯಸ್ಸು ಅರವತ್ತು ಲಕ್ಷ ಪೂರ್ವ ಮತ್ತು ಅವರ ಎತ್ತರ ನಾಲ್ಕುನೂರು ಧನುಷ ಇತ್ತು. ಜೈನ ಗ್ರಂಥ ಉತ್ತರ ಪುರಾಣದ ಪ್ರಕಾರ ರಾಜಕುಮಾರ ಸಂಭವನಾಥರು ಹುಟ್ಟಿನಿಂದಲೇ ಮತಿಜ್ಞಾನ, ಶ್ರುತಜ್ಞಾನ ಮತ್ತು ಅವಧಿಜ್ಞಾನವನ್ನು ಹೊಂದಿದ್ದರು. ರಾಜಕುಮಾರ ಸಂಭವನಾಥರು ರಾಜ್ಯ ಮನೆತನದ ಸೌಕರ್ಯಗಳ ನಡುವೆ ಬೆಳೆದರು. ಆದರೆ ಅವರಿಗೆ ಐಷಾರಾಮಿ ಜೀವನ ಶೈಲಿಯಲ್ಲಿ ಆಸಕ್ತಿ ಇರಲಿಲ್ಲ. ಕರ್ಮ ಮತ್ತು ಅವರ ತಂದೆ ತಾಯಿಯರ ಆಜ್ಞೆಯಂತೆ ರಾಜಕುಮಾರ ಸಂಭವನಾಥರು ವಿವಾಹವಾದರು ಮತ್ತು ಸೂಕ್ತ ವಯಸ್ಸಿನಲ್ಲಿ ಪಟ್ಟಾಭಿಷೇಕ ಮಾಡಲಾಯಿತು. ಬಹಳ ದೀರ್ಘ ಮತ್ತು ಶಾಂತಿಯುತ ಆಳ್ವಿಕೆ ಮಾಡಿದರು. ಒಂದು ದಿನ ಮೇಘದ ಮೇಘದ ವಿನಾಶವನ್ನು ನೋಡಿ ಅವರಿಗೆ ವೈರಾಗ್ಯ ಉಂಟಾಯಿತು. ನಂತರ ಮಾಘ ಶುಕ್ಲ ಷಷ್ಠಿ ದಿನ ಶ್ರಾವಸ್ತಿ ನಗರದಲ್ಲಿ ಸೇತುವನದಲ್ಲಿ ಶಾಲ್ಮಲಿ ವೃಕ್ಷದ ಕೆಳಗೆ ದೀಕ್ಷೆ ತೆಗೆದುಕೊಂಡರು. ಅವರ ಜೊತೆ ಸಾವಿರ ರಾಜರು ಸಹ ಒಂದು ಸಾವಿರ ರಾಜರು ಸಹ ದೀಕ್ಷೆ ತೆಗೆದುಕೊಂಡರು. ಸಂಭವನಾಥರಿಗೆ ಸುರೇಂದ್ರ ದತ್ತರು ಇಷ್ಟಪುರಿ ನಗರದಲ್ಲಿ ಆಕಳ ಹಾಲಿನ ಪಾಯಸವನ್ನು ಪ್ರಥಮ ಆಹಾರವಾಗಿ ನೀಡಿದರು. ಹದಿನಾಲ್ಕು ವರ್ಷಗಳ ದೀಕ್ಷೆಯ ನಂತರ ಸಂಭವನಾಥರಿಗೆ ಸಂಭವನಾಥರು ತಮ್ಮ ಸಂಚಲನ ಕರ್ಮಗಳನ್ನು ಮುಗಿಸಿ ಕಾರ್ತಿಕ ಕೃಷ್ಣ ಚತುರ್ದಶಿ ದಿನ ಶ್ರಾವಸ್ತಿ ನಗರದಲ್ಲಿ ಸೇತುವನದಲ್ಲಿ ಶಾಲ ವೃಕ್ಷದ ಕೆಳಗೆ ಕೇವಲ ಜ್ಞಾನವನ್ನು ಪಡೆದರು. ಅವರ ಸಮೋಶರಣವು ಹನ್ನೊಂದು ಯೋಜನ ಇತ್ತು. ಸಮೋಶರಣದಲ್ಲಿ ಎರಡು ಲಕ್ಷ ಮುನಿಗಳು ಇದ್ದರು. ಅವರಿಗೆ ಒಟ್ಟು ಒಂದೂರ ಐದು ಗಣಧರರು ಇದ್ದರು. ಅವರಲ್ಲಿ ಮುಖ್ಯ ಗಣಧರರು ಚಾರುದತ್ತರು. ಈ ಜಗತ್ತಿನಲ್ಲಿ ನಮ್ಮ ನಿಜವಾದ ಆತ್ಮವನ್ನು ಹೊರತುಪಡಿಸಿ ಎಲ್ಲವೂ ತಾತ್ಕಾಲಿಕ ಎಂದು ಹೇಳಿದರು. ಎಲ್ಲ ಜನರಿಗೆ ಧರ್ಮೋಪದೇಶವನ್ನು ನೀಡಿದರು. ಜನರ ಜೀವನದಲ್ಲಿ ಮೋಕ್ಷ ಮೋಕ್ಷದ ಬೀಜಗಳನ್ನು ಬಿತ್ತುತ್ತಿದ್ದರು. ಅವರ ಮಾತಿನ ಪರಿಣಾಮವು ಎಲ್ಲ ಮುಸುಕುಗಳನ್ನು ಭೇದಿಸಿ ಇನ್ನೊಬ್ಬ ವ್ಯಕ್ತಿಗೆ ಸರ್ವಜ್ಞತೆ ಪಡೆಯಲು ಸಹಾಯ ಮಾಡುತ್ತದೆ. ಕೊನೆಗೆ ಎಲ್ಲ ಕರ್ಮಗಳ ನಾಶ ಮಾಡಿ ಚೈತ್ರ ಶುಕ್ಲ ಷಷ್ಠಿ ದಿನ ಸಾಯಂಕಾಲದಂದು ಸಮ್ಮೇದ ಶಿಖರ್ಜಿಗೆ ಬಂದು ಧವಲಕೂಟದಿಂದ ಮೋಕ್ಷಕ್ಕೆ ಹೋದರು. ಭಗವಾನ್ ಸಂಭವನಾಥರ ಮುಖ್ಯ ದೇವಾಲಯಗಳು ಗುಜರಾತಿನ ಈಡರ್ನಲ್ಲಿರುವ ಸಂಭವನಾಥರ ದೇವಾಲಯ, ಶೋಭನಾಥ ದೇವಾಲಯ, ಚತುರ್ಮುಖ ಬಸದಿ, ಗೇರುಸೊಪ್ಪ ಮುಂತಾದವು. ಇಷ್ಟು ಹೇಳಿ ನನ್ನ ಭಾಷಣ ಮುಗಿಸುತ್ತೇನೆ. ಎಲ್ಲರಿಗೂ ಧನ್ಯವಾದಗಳು. ಜೈ ಬೋಲೋ ಸಂಭವನಾಥ ಭಗವಾನ್ ಕಿ ಜೈ.